ನಮಸ್ಕಾರ ಕರ್ನಾಟಕ. ನಾಚಿಕೆ ನಾಚಿಕೆಗೇಡಿನ ಸಂಗತಿ ಗುರು. ಒಬ್ಬ ಪೇದೆ ಮೇಲೆ ಈ ರೇಂಜಲ್ಲಿ ಹಲ್ಲೆ ಮಾಡಿದ್ದಾರೆ. ಆ ಎಮ್ ಎಲ್ ಎ ಮಗನ ಗ್ಯಾಂಗ್ ಅಂತೆ. ಎಮ್ ಎಲ್ ಎ ಆಗ್ಬಿಟ್ರೆ ಏನು ದೊಡ್ಡ ಕಿಲಾಡಿಗಳ ಇವರೆಲ್ಲ? ಆ ನಾಚಿಕೆ ಆಗಲ್ವ ಗುರು? ಮಾಡೋದು ಹಲ್ಕ ಕೆಲಸ, ತಿರ್ಕೆ ಕೆಲಸ. ಅದು ಮರಳು ದಂಧೆ ಮಾಡೋರ್ಗೆ ಇವ್ರ ಸಪೋರ್ಟ್ ಬೇರೆ, ಇದಕ್ಕೊಂದು ಗ್ಯಾಂಗ್ ಬೇರೆ. ಆ devadurga M L A ಮಗನ ಗ್ಯಾಂಗ್ ವಾರು. ಒಬ್ಬ ಅಮಾಯಕ ಪೇದೆ ಮೇಲೆ ದರ್ಪ ತೋರಿಸ್ತಿರಲ್ರು, ನಾಚಿಕೆ ಆಗಲ್ವ ನಿಮ್ಗೆ? ಹೌದು, ನಮ್ಮ ಕಾನೂನು ಏನ್ ಮಾಡ್ತಿದೆ? ನಮ್ಮ ಗೃಹ ಸಚಿವರು ಏನ್ ಮಾಡ್ತಿದ್ದಾರೆ? ಇದಕ್ಕೇನು ಆಕ್ಷನ್ ಇಲ್ವಾ? ಒಬ್ಬ ಕೆಲಸ ಮಾಡ್ತಿರೋ ಟೈಮಲ್ಲಿ, ಒಬ್ಬ ಆ, ಪೇದೆ ಕೆಲಸ ಮಾಡ್ತಿರೋ ಟೈಮಲ್ಲಿ ಎರಡು ಟ್ರ್ಯಾಕ್ಟರ್ನ ಮರಳು ದಂಧೆ ಮಾಡ್ತಿದ್ದನ್ನ ಸೀಸ್ ಮಾಡಿದ್ದಕ್ಕೆ ಈ ಥರ ಮಾಡೋದ ತಿರ್ಕೆ ಕೆಲಸ ಅಂತಾರಲ್ಲ, ಇದೆ ಮಾಡೋದೇ ತಿರ್ಕೆ ಕೆಲಸ, ಇಲ್ಲಿ ಲೂಟಿ ಮಾಡೋ ಕೆಲಸ. ಅದು ಬಿಟ್ರೆ ಇವ್ರಿಗೇನೂ ಇಲ್ಲ. ಅವರ ಅವ್ರ ಊರ್ನ ಅಭಿವೃದ್ಧಿ ಮಾಡೋಣ, ಜನಗಳಿಗೆ ಹೆಲ್ಪ್, ಅವೆಲ್ಲ ಏನಿಲ್ಲ. ಮಾಡೋದೇ ದಂಧೆ ಕೆಲಸಗಳು, ತಿರ್ಕೆ ಕೆಲಸಗಳು, ಬಿಲ್ಡಪ್ ಬೇರೆ. ಇದಕ್ಕೆ ಸೂಕ್ತ ಕ್ರಮ ತಗೋಬೇಕು ಗುರು. ಎಮ್ ಎಲ್ ಎ ಆದ್ರೆ ಏನು, ಯಾವನಾದ್ರೇನು, ಯಾವನ್ ಮಗ ಆದ್ರೆ ನಮ್ಗೇನು? ಏನು ಅವ್ರಿಗೇನು ಎರಡು ಕೊಂಬಿರುತ್ತಾ? ರೋಡಲ್ಲಿ ಹಿಡ್ಕೊಂಡು ಹೊಡಿಬೇಕು ಇಂಥ ನನ್ನ ಮಕ್ಕಳನ್ನ. ಇದಕ್ಕೆ ಸರಿಯಾದ ಆಕ್ಷನ್ ಆಗ್ಬೇಕು ಸ್ನೇಹಿತರೆ. ಈ ವಿಡಿಯೋ ನೀವೇನಾದ್ರೂ ನೋಡಿದ್ರೆ ನಿಮ್ಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.